Hi students, welcome to Anu Educational Channel. 8ನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು 2025-26ನೇ ಸಾಲಿನ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯನ್ನು ಬಿಡಿಸೋಣ. ಗರಿಷ್ಠ ಅಂಕಗಳು 40. ಪ್ರಶ್ನೆ ನಂಬರ್ 1, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಆಯ್ಕೆಗಳನ್ನು ಆರಿಸಿ ಉತ್ತರ ಬರೆಯಬೇಕು. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ. ಇಲ್ಲಿ 6, 7, 10 ಮತ್ತು 13 ಎಂದು ಆಯ್ಕೆಗಳನ್ನು ಕೊಡಲಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ 13. ಆದ್ದರಿಂದ ಉತ್ತರ ಇ 13 ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 2, ಇವುಗಳಲ್ಲಿ ಸಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಇಲ್ಲಿ ಸಜಾತೀಯ ಸಂಯುಕ್ತಾಕ್ಷರವೆಂದರೆ ಅಕ್ಷರದ ಕೆಳಗೆ ಅದೇ ಅಕ್ಷರದ ಒತ್ತಕ್ಷರವನ್ನು ಕೊಟ್ಟಿರುವಂತಹ ಪದಗಳಿಗೆ ನಾವು ಸಜಾತೀಯ ಸಂಯುಕ್ತಾಕ್ಷರಗಳು ಎಂದು ಕರೆಯುತ್ತೇವೆ. ಇಲ್ಲಿ ಮೊದಲನೆಯದಾಗಿ ಅ ಭಕ್ತ ಎಂದು ಕೊಟ್ಟಿದ್ದಾರೆ. ಕಗೆ ತ ಒತ್ತನ್ನು ಕೊಡಲಾಗಿದೆ, ಇದು ವಿಜಾತೀಯ ಸಂಯುಕ್ತಾಕ್ಷರ. ಆ ಸಿದ್ಧ, ಇಲ್ಲಿ ದಗೆ ದ ಒತ್ತನ್ನೇ ಕೊಡಲಾಗಿದೆ, ಆದ್ದರಿಂದ ಇದು ಸಜಾತೀಯ ಸಂಯುಕ್ತಾಕ್ಷರವಾಗಿದೆ. ಇ ಮತ್ತು ಇ ಕೂಡ ಇಲ್ಲಿ ಕಾರ್ಯ ಅಬ್ದುಲ್ ಎಂದು ಕೊಡಲಾಗಿದೆ, ಇವುಗಳು ಕೂಡ ವಿಜಾತೀಯ ಸಂಯುಕ್ತಾಕ್ಷರಗಳು. ಇಲ್ಲಿ ಸಜಾತೀಯ ಸಂಯುಕ್ತಾಕ್ಷರ ಉತ್ತರ ಆ ಸಿದ್ಧ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 3, ವಿದ್ವಾಂಸ ಈ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಮೊದಲನೆಯದಾಗಿ ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ ಮತ್ತು ಸರ್ವನಾಮವೆಂದು 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ವಿದ್ವಾಂಸ ಎಂದು ಬಳಸುವುದು ಅನ್ವರ್ಥನಾಮವಾಗಿದೆ, ಆದ್ದರಿಂದ ಉತ್ತರ ಇ ಅನ್ವರ್ಥನಾಮ. ನಾಲ್ಕನೇ ಪ್ರಶ್ನೆ, ಪತಿಯೊಡನೆ ಪದದಲ್ಲಿ ಆಗಿರುವ ಸಂಧಿ. ಪತಿ ಪ್ಲಸ್ ಒಡನೆ ಪತಿಯೊಡನೆ, ಇಲ್ಲಿ ಆಗಮ ಸಂಧಿಯಾಗುತ್ತಿದೆ, ಆದ್ದರಿಂದ ಉತ್ತರ ಆ ಆಗಮ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 2, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಇಲ್ಲಿ 4 ಪ್ರಶ್ನೆಗಳನ್ನು ಕೊಡಲಾಗಿದೆ, ಒಂದೊಂದಕ್ಕೂ ಒಂದೊಂದು ಅಂಕಗಳು, ಅಂದರೆ ಇಲ್ಲಿ 4 ಅಂಕಗಳನ್ನು ಕೊಡಲಾಗುತ್ತದೆ. ಐದನೇ ಪ್ರಶ್ನೆ, ರಾಜ ರಾಜರು ಅಣ್ಣ ಡ್ಯಾಶ್ ಎಂದು ಕೊಡಲಾಗಿದೆ. ಇಲ್ಲಿ ಬಹುವಚನ ರೂಪವನ್ನು ಬರೆಯಬೇಕು. ರಾಜ ರಾಜರು, ಅಣ್ಣ ಅಣ್ಣಂದಿರು ಎಂದು ಆಗುತ್ತದೆ, ಆದ್ದರಿಂದ ಬಿಟ್ಟ ಸ್ಥಳದಲ್ಲಿ ಅಣ್ಣಂದಿರು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 6ರಲ್ಲಿ ರಾಹುಲ್ ಪುಲ್ಲಿಂಗ, ಯಶೋಧರೆ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಲಿಂಗಗಳನ್ನು ಕೊಡಲಾಗಿದೆ. ರಾಹುಲ್ ಎನ್ನುವುದು ಪುಲ್ಲಿಂಗ, ಯಶೋಧರೆ ಎಂಬುದು ಸ್ತ್ರೀಲಿಂಗವಾಗುತ್ತದೆ, ಆದ್ದರಿಂದ ಬಿಟ್ಟ ಸ್ಥಳದಲ್ಲಿ ಸ್ತ್ರೀಲಿಂಗ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 7, ಮಾತಾಪಿತರನ್ನು ದ್ವಿತೀಯ ವಿಭಕ್ತಿ. ಇಲ್ಲಿ ವಿಭಕ್ತಿ ಪ್ರತ್ಯಯವನ್ನು ಬರೆಯಬೇಕಾಗಿದೆ. ಇಲ್ಲಿ ಮುಂದಿನ ಪ್ರಶ್ನೆಯಲ್ಲಿ ಬೆಲ್ಲದಲ್ಲಿ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಬೆಲ್ಲದಲ್ಲಿ ಇಲ್ಲಿ ಅಲ್ಲಿ ಎಂದು ಬರುವುದರಿಂದ ಸಪ್ತಮಿ ವಿಭಕ್ತಿ ಪ್ರತ್ಯಯ ಬರುತ್ತದೆ, ಆದ್ದರಿಂದ ಬಿಟ್ಟ ಸ್ಥಳದಲ್ಲಿ ಸಪ್ತಮಿ ವಿಭಕ್ತಿಯನ್ನು ಬರೆಯಬೇಕು. ಪ್ರಶ್ನೆ ನಂಬರ್ 8, ನ್ಯಗ್ರೋಧ ಆಲದ ಮರ ಉಡುರಾಜ ಡ್ಯಾಶ್ ಎಂದು ಕೊಡಲಾಗಿದೆ. ಇಲ್ಲಿ ನ್ಯಗ್ರೋಧ ಎನ್ನುವ ಅರ್ಥ ಆಲದ ಮರವಾಗಿದೆ. ಉಡುರಾಜವೆಂದರೆ ಚಂದ್ರ ಅಥವಾ ನಕ್ಷತ್ರಾಧಿಪತಿ ಎಂದು ಅರ್ಥ. ಇವೆರಡರಲ್ಲಿ ನೀವು ಯಾವುದೇ ಪದವನ್ನು ಬೇಕಾದರೂ ಬರೆಯಬಹುದು. ಪ್ರಶ್ನೆ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ 7 ಪ್ರಶ್ನೆಗಳನ್ನು ಕೊಡಲಾಗುತ್ತದೆ, ಒಂದೊಂದಕ್ಕೂ ಒಂದೊಂದು ಅಂಕಗಳು. ಇಲ್ಲಿ ಒಟ್ಟು ಪ್ರಶ್ನೆಗಳು 7 ಮತ್ತು ಅಂಕಗಳು ಕೂಡ 7 ಆಗಿದೆ. 9ನೇ ಪ್ರಶ್ನೆ, DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? ಈಗ ಉತ್ತರ ನೋಡೋಣ. DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅವರ ಅಜ್ಜಿ ಎಂದರೆ ತಾಯಿಯ ತಾಯಿ ಸಾಕಮ್ಮ ಹಾಗೂ ಸೋದರ ಮಾವ ತಿಮ್ಮಪ್ಪ. ಇಲ್ಲಿ ನಾವು ಒಂದು ವಾಕ್ಯದಲ್ಲಿ ಉತ್ತರ ಬರೆದಿದ್ದೇವೆ. ಪ್ರಶ್ನೆ ನಂಬರ್ 10, ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ? ಉತ್ತರ, ಮನೆಗೆ ಬಂದವರಿಗೆ ಮೊದಲು ಕುಡಿಯಲು ನೀರನ್ನು ಕೊಟ್ಟು ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ. ಪ್ರಶ್ನೆ ನಂಬರ್ 11, ರಾಷ್ಟ್ರಕವಿ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವರು ಯಾರು? ಇಲ್ಲಿ ಕನ್ನಡಿಗರ ತಾಯಿ ಪದ್ಯದಿಂದ ಈ ಪ್ರಶ್ನೆಯನ್ನ ಕೊಡಲಾಗಿದೆ. ರಾಷ್ಟ್ರಕವಿ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವರು ಕನ್ನಡಿಗರ ತಾಯಿ ಅಥವಾ ಕನ್ನಡ ತಾಯಿ ಎಂದು ಕೂಡ ಇಲ್ಲಿ ಬರೆಯಬಹುದು. ಪ್ರಶ್ನೆ ನಂಬರ್ 12, ನಮ್ಮ ಧ್ವಜವನ್ನು ಎತ್ತಿ ಹಿಡಿಯುವವರು ಯಾರು ಅಥವಾ ಎತ್ತಿ ಹಿಡಿದಿರುವವರು ಯಾರು ಎಂದು ಕೂಡ ಇಲ್ಲಿ ಕೇಳಬಹುದು. ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯೋಧರು, ಇಲ್ಲಿ ಸೈನಿಕರನ್ನ ತಿಳಿಸುತ್ತಿದ್ದಾರೆ. ಪ್ರಶ್ನೆ ನಂಬರ್ 13, ಕವಿ ಪುರಂದರದಾಸರ ಅವರ ಕಾಲ ಮತ್ತು ಸ್ಥಳ ತಿಳಿಸಿ. ಇಲ್ಲಿ ಪುರಂದರದಾಸರು ಹುಟ್ಟಿರುವಂತಹ ಕಾಲ ಮತ್ತು ಅವರು ಜನಿಸಿರುವಂತಹ ಸ್ಥಳವನ್ನು ಬರೆಯಬೇಕು. ಕವಿ ಪುರಂದರದಾಸರು ಕ್ರಿಸ್ತ ಶಕ ಸುಮಾರು 1480ರಲ್ಲಿ ಮಹಾರಾಷ್ಟ್ರದ ಪುರಂದರಗಡ ಎಂಬಲ್ಲಿ ಜನಿಸಿದರು. ಇಲ್ಲಿ ಕಾಲ ಮತ್ತು ಸ್ಥಳವನ್ನು ಬರೆಯಲಾಗಿದೆ. ಪ್ರಶ್ನೆ ನಂಬರ್ 14, ನಿಜವಾದ ಬಂಧು ಯಾರು? ಹಿತವನ್ನು ಉಂಟು ಮಾಡುವವನು ನಿಜವಾದ ಬಂಧು. ಪ್ರಶ್ನೆ ನಂಬರ್ 15, ಹುಯೆನ್ ಸ್ಯಾಂಗ್ ಭರತಖಂಡಕ್ಕೆ ಏಕೆ ಬಂದನು? ಇಲ್ಲಿ ಕಾರಣವನ್ನು ನಾವು ಬರೆಯಬೇಕು. ಹುಯೆನ್ ಸ್ಯಾಂಗ್ ಭರತಖಂಡಕ್ಕೆ ಜ್ಞಾನಾರ್ಜನೆಗಾಗಿ ಮತ್ತು ವಿವೇಕ ಸಾಧನೆಗಾಗಿ ಬಂದನು. ಪ್ರಶ್ನೆ ನಂಬರ್ 4, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ 5 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳು. ಇಲ್ಲಿ ಆದ್ದರಿಂದ ಒಟ್ಟು ಅಂಕಗಳು 10. ಪ್ರಶ್ನೆ ನಂಬರ್ 16, DVG ಅವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ? ಇಲ್ಲಿ DVG ಅವರು ಸಂಭಾವನೆಯನ್ನು ಏಕೆ ಪಡೆಯಲಿಲ್ಲವೆಂದು ನಾವು 3ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಯುವ ಪತ್ರಕರ್ತರಾದ DVG ಅವರು ವಿಶ್ವೇಶ್ವರಯ್ಯ ಅವರ ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದರು ಹಾಗೂ ದಸರಾ ಉತ್ಸವದ ವಿಶೇಷ ವರದಿಯನ್ನು ಮಾಡಿದ್ದರು. ಅದಕ್ಕಾಗಿ ಅವರು ಸಂಭಾವನೆ ಕೊಡಲು ಹೋದಾಗ DVG ಒಪ್ಪಲಿಲ್ಲ. ಏಕೆಂದರೆ ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯ ಎಂಥ ಮಹಾವ್ಯಕ್ತಿ, ಅವರ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ. ಹಾಗಿರುವಾಗ ಅದಕ್ಕೆ ಸಂಭಾವನೆಯೇ?
ಎಂದಿಗೂ ಕೂಡದು ಎನ್ನುವುದು DVG ಅವರ ತರ್ಕವಾಗಿತ್ತು. ಹಾಗಾಗಿ ಅವರು ಸಂಭಾವನೆಯನ್ನು ಪಡೆಯಲಿಲ್ಲ. ಪ್ರಶ್ನೆ ನಂಬರ್ 17, ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳಾವುವು? ಇಲ್ಲಿ ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸುತ್ತಿರುವ ಆಚರಣೆಗಳನ್ನು ಬರೆಯಬೇಕು. ಉತ್ತರ, ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ಕೊಳ್ಳುಬಾಕತನ, ಲಾಭಕೋರತನದ ರೋಗಗಳು ಸಾಂಕ್ರಾಮಿಕವಾಗಿ ಎಲ್ಲ ನೆಲದಲ್ಲೂ ಹರಡಿ ಭಾರತಕ್ಕೂ ಲಗ್ಗೆ ಇಟ್ಟಿವೆ. ಇಲ್ಲಿ Mother's Day, Father's Day, Valentine's Day ಆಚರಿಸುವುದು ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿದೆ. ಇವು ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ, ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹುನ್ನಾರಗಳು ಎಂದು ಸರ್ವರಿಗೂ ವೇದ್ಯವಾಗಿರುವ ಅಂಶಗಳಾಗಿವೆ. ಈ ರೀತಿಯಾಗಿ ನೀವು ಉತ್ತರವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ 18, ಕವಿ ಗೋವಿಂದ ಪೈ ಅವರ ಪ್ರಕಾರ ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು? ಉತ್ತರ, ಕನ್ನಡದ ಆದಿ ಮಹಾಕವಿ ಪಂಪ, ಕವಿ ಚಕ್ರವರ್ತಿ ರನ್ನ, ಕವಿ ಚೂತವಾದ ಚೈತ್ರನಾದ ಲಕ್ಷ್ಮೀಶ, ಕವಿರತ್ನ ಜನ್ನ, ಷಡಕ್ಷರಿ ಮುದ್ದಣ ಮೊದಲಾದವರು ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ದಾಸಶ್ರೇಷ್ಠರಾದ ಪುರಂದರದಾಸರು ಮೊದಲಾದವರು ಭಕ್ತಿ ಪ್ರಧಾನವಾದ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಿದ್ಯಾರಣ್ಯ ಮಹರ್ಷಿಗಳು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಣೆ ಶಕ್ತಿಯಾಗಿದ್ದಾರೆ. ಹೀಗೆ ಕನ್ನಡದ ಈ ಕವಿ ಶ್ರೇಷ್ಠರು ಹಾಗೂ ಸಂತರು ಕನ್ನಡ ತಾಯಿಯ ಬಸಿರ ಹೊನ್ನಗಣಿಯಾಗಿದ್ದಾರೆ ಎಂದು ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಪ್ರಶ್ನೆ ನಂಬರ್ 19, ಕವಿ ದಿನಕರ ದೇಸಾಯಿ ಅವರ ಪ್ರಕಾರ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ ವಿವರಿಸಿ. ಈಗ ನಾವು ಕವಿ ದಿನಕರ ದೇಸಾಯಿ ಅವರ ಪದ್ಯದಲ್ಲಿ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಹೇಗೆ ಧನ್ಯವಾಗುತ್ತದೆ ಎಂದು ಉತ್ತರವನ್ನು ಬರೆಯಬೇಕು. ನಮ್ಮ ಹೆಣದ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಅದು ಕೆಸರಿನೊಡನೆ ಕೂಡಿ ಫಲವತ್ತಾದ ಮಣ್ಣಾಗುತ್ತದೆ. ಅದರಲ್ಲಿ ಕಮಲ ಅರಳಿದಾಗ ನಾವು ಹುಟ್ಟು ಸಾವಿನಿಂದ ಮುಕ್ತವಾಗಿ ನಮ್ಮ ಬದುಕು ಧನ್ಯವಾಗುವುದು. ಇಲ್ಲಿ ಈ ರೀತಿಯಾಗಿ ಉತ್ತರವನ್ನು ಬರೆಯಬೇಕು. ಇದು ಪದ್ಯದ ಸಾಲಿನಲ್ಲಿರುವ ಉತ್ತರವಾಗಿದೆ. ಪ್ರಶ್ನೆ ನಂಬರ್ 20, ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣಗಳೇನು? ಇಲ್ಲಿ ಉತ್ತರವನ್ನು ನೋಡೋಣ. ಯುವಕನಿಗೆ ಲಂಡನ್ನಿನಲ್ಲಿ ಲಾ ಕಲಿತು ಬ್ಯಾರಿಸ್ಟರ್ ಆಗಬೇಕೆಂಬ ಬಲವಾದ ಇಚ್ಛೆ ಇತ್ತು. ಆದ್ದರಿಂದ ಅವನು ಬಡವರ ಮನೆಯ ಹುಡುಗಿಯನ್ನು ಮದುವೆಯಾಗಲಿಲ್ಲ. ಈಗ ಇಲ್ಲಿ ನಾವು 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ಪ್ರಶ್ನೆ 5, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಇಲ್ಲಿ 2 ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಪ್ರತಿಯೊಂದಕ್ಕೂ ಇಲ್ಲೂ ಕೂಡ ಎರಡೆರಡು ಅಂಕಗಳು, ಒಟ್ಟು ಅಂಕಗಳು 4. ಪ್ರಶ್ನೆ ನಂಬರ್ 20, ದೇವರು ದೊಡ್ಡವನು, ದೇವರು ದಯಾಳು. ಇಲ್ಲಿ ಈ ವಾಕ್ಯವನ್ನು ಯಾವ ಪದ್ಯ ಅಥವಾ ಯಾವ ಪಾಠದಿಂದ ಆಯ್ಕೆ ಮಾಡಲಾಗಿದೆ ಎಂದು ನಾವು ಬರೆದು ಸಂದರ್ಭ ಮತ್ತು ಸ್ವಾರಸ್ಯವನ್ನು ಕೂಡ ಬರೆಯಬೇಕು. ಈಗ ಆಯ್ಕೆಯಲ್ಲಿ ನಾವು ಈ ಸಾಲನ್ನು ಯಾವ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ ಎಂದು ಬರೆಯಬೇಕು. ಈಗ ಆಯ್ಕೆಯನ್ನು ಬರೆಯೋಣ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಶ್ರೀ ಬಾಗಲೋಡಿ ದೇವರಾಯ ಅವರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದ ಮಗ್ಗದ ಸಾಹೇಬ ಎಂಬ ಸಣ್ಣ ಕಥೆಯಿಂದ ಆರಿಸಲಾಗಿದೆ. ಇಲ್ಲಿ ಮಗ್ಗದ ಸಾಹೇಬ ಪಾಠದಿಂದ ಈ ವಾಕ್ಯವನ್ನು ಕೊಡಲಾಗಿದೆ. ಇಲ್ಲಿ ಸಮಗ್ರ ಕೃತಿಗಳು ಅಥವಾ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಈ ಸಾಲನ್ನು ಆಯ್ಕೆ ಮಾಡಲಾಗಿದೆ. ಇದನ್ನು ಬರೆದಿರುವಂತಹವರು ಶ್ರೀ ಬಾಗಲೋಡಿ ದೇವರಾಯರು. ಈ ಮೂರು ಸಾಲನ್ನು ನಾವು ಒಂದೇ ವಾಕ್ಯದಲ್ಲಿ ಬರೆದಿದ್ದೇವೆ. ಈಗ ಸಂದರ್ಭ ಬರೆಯೋಣ. ಸಂದರ್ಭ: ಕರೀಮನಿಗೆ ಭಾರತದ ರಾಷ್ಟ್ರಪತಿಯವರು ಪದ್ಮಭೂಷಣ ಬಿರುದನ್ನು ಕೊಡುತ್ತಿರುವ ಭಾವಚಿತ್ರವು ಪ್ರಕಟವಾಗಿದ್ದ ವಾರ್ತಾಪತ್ರಿಕೆಯನ್ನು ನಿವೃತ್ತ ಮಾಸ್ತರ್ ಶಂಕರಪ್ಪರವರು ರಹೀಮನಿಗೆ ತೋರಿಸಿ ಅದರ ಬಗ್ಗೆ ವಿವರಿಸಿದ ಸಂದರ್ಭದಲ್ಲಿ ರಹೀಮನು ಈ ಮಾತನ್ನು ಹೇಳುತ್ತಾನೆ. ಈಗ ನಾವು ಈ ಸಾಲಿನಲ್ಲಿರುವ ಸ್ವಾರಸ್ಯವನ್ನು ಬರೆಯಬೇಕು. ಸ್ವಾರಸ್ಯ: ತಾನು ತಿರಸ್ಕರಿಸಿದ ಮಗನ ಸಾಧನೆಯನ್ನು ಕಂಡ ರಹೀಮನ ಭಾವುಕತೆ ಇಲ್ಲಿ ವ್ಯಕ್ತವಾಗುತ್ತದೆ. ಇಲ್ಲಿ ತಿರಸ್ಕರಿಸಿರುವ ಮಗನ ಸಾಧನೆಯನ್ನು ನೋಡಿ ರಹೀಮನ ಭಾವನೆಯನ್ನು ವ್ಯಕ್ತಪಡಿಸಿದ್ದನ್ನು ನಾವು ಈ ಸಾಲಿನಲ್ಲಿ ನೋಡಬಹುದು. ಪ್ರಶ್ನೆ ನಂಬರ್ 22, ಮಂತ್ರದ ಪಠಣೆಯ ಮಾಡಿದರೇನು? ಇಲ್ಲಿ ಈ ವಾಕ್ಯವನ್ನು ಈಗ ನಾವು ಯಾವ ಪದ್ಯದಿಂದ ಅಥವಾ ಯಾವ ಪಾಠದಿಂದ ಆಯ್ಕೆ ಮಾಡಲಾಗಿದೆ ಎಂದು ಬರೆಯಬೇಕು. ಆಯ್ಕೆ: ಈ ವಾಕ್ಯವನ್ನು ಪುರಂದರದಾಸರವರು ರಚಿಸಿರುವ ಕೀರ್ತನೆಗಳಲ್ಲಿ ಒಂದಾದ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈಗ ಸಂದರ್ಭವನ್ನು ಬರೆಯೋಣ. ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ. ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಾಫಲಗಳನ್ನು ಅಪೇಕ್ಷಿಸಬಾರದು. ನಿರ್ಮಲ ಭಕ್ತಿ ಇಲ್ಲದೆ ಮಾಡಿದ ಕೆಲಸ ನಿಷ್ಫಲವಾಗುತ್ತದೆ ಎಂದು ಪುರಂದರದಾಸರು ಉದಾಹರಣೆಗಳ ಮೂಲಕ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇಲ್ಲಿ ಸಂದರ್ಭವನ್ನು ಈಗ ವಿವರಿಸಿದ್ದೇವೆ. ಇಲ್ಲಿ ಈಗ ನಾವು ಈ ಸಾಲಿನಲ್ಲಿರುವ ಸ್ವಾರಸ್ಯವನ್ನು ಬರೆಯೋಣ. ಸ್ವಾರಸ್ಯ: ನಾವು ಮನಸ್ಸಿನಲ್ಲಿ ಮೋಸ ವಂಚನೆ ಮಾಡುವ ಕುಟಿಲ ನೀತಿಯನ್ನು ತುಂಬಿಕೊಂಡು ಪ್ರತಿನಿತ್ಯ ದೇವರ ನಾಮವನ್ನು ಪಠನೆ ಮಾಡುವುದು ನಿರರ್ಥಕ ಎಂಬುದನ್ನು ಈ ವಾಕ್ಯದಲ್ಲಿ ಪುರಂದರದಾಸರು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಈಗ ಇಲ್ಲಿ ನಾವು ಸ್ವಾರಸ್ಯ ಮತ್ತು ಸಂದರ್ಭವನ್ನು ವಿವರಿಸಿದ್ದೇವೆ. ಪ್ರಶ್ನೆ ನಂಬರ್ 6, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಇಲ್ಲಿ ಪದ್ಯ ಪೂರ್ಣಗೊಳಿಸಲು ಹೇಳಿದ್ದಾರೆ. ಇಲ್ಲಿ ಒಂದು ಪದ್ಯವನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ಅಂಕಗಳು 2, ಒಟ್ಟು ಅಂಕಗಳು ಕೂಡ 2 ಆಗಿದೆ. ಈಗ ನಾವು ಪದ್ಯ ಭಾಗವನ್ನು ಪೂರ್ಣಗೊಳಿಸೋಣ. ಇಲ್ಲಿ ಪ್ರಜೆಯಂ ಪಾಲಿಸ ಡ್ಯಾಶ್ ಹರಹರ ಶ್ರೀ ಚನ್ನಸೋಮೇಶ್ವರ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಬಿಟ್ಟ ಸ್ಥಳದಲ್ಲಿ ನಾವು ಪದ್ಯ ಭಾಗವನ್ನು ಪೂರ್ಣಗೊಳಿಸಿದ್ದೇವೆ. ಇಲ್ಲಿ ನೀವು ಸರಿಯಾಗಿ ಪದ್ಯ ಭಾಗವನ್ನು ನೋಡಿಕೊಳ್ಳಿ. ಪ್ರಶ್ನೆ ನಂಬರ್ 7, ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿದ ಸಾರಾಂಶವನ್ನು ಬರೆಯಿರಿ. ಇಲ್ಲೂ ಕೂಡ ಒಂದು ಪದ್ಯಭಾಗವನ್ನು ಕೊಡಲಾಗಿದೆ, 2 ಅಂಕಗಳು. ಈಗ ನಾವು ಸಾರಾಂಶವನ್ನು ಬರೆಯೋಣ.
ಪದ್ಯಭಾಗ: ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನರಳೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಸಾರಾಂಶವನ್ನು ಬರೆಯಬೇಕು. ಸಾರಾಂಶವನ್ನು ಬರೆಯುವ ಸಂದರ್ಭದಲ್ಲಿ ಇಲ್ಲಿ ರಚಿಸಿರುವಂತಹ ಕವಿ ಮತ್ತು ಯಾವ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂಬುದನ್ನು ಕೂಡ ಬರೆಯಬೇಕಾಗಿದೆ. ಈ ಪದ್ಯ ಭಾಗವನ್ನು ಶ್ರೀ KS Narasimhaswamy ಅವರು ರಚಿಸಿರುವ ನವಪಲ್ಲವ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಆಧುನಿಕ ಕವನದಿಂದ ಆರಿಸಲಾಗಿದೆ. ಈಗ ಇಲ್ಲಿ ನಾವು ಸಾರಾಂಶವನ್ನು ಬರೆದಿದ್ದೇವೆ. ನಾವು ನಾಡಿಗಾಗಿ ಬಲಿದಾನ ಮಾಡಿದ ಹುತಾತ್ಮರನ್ನು ಸದಾ ನೆನೆಯುತ್ತಿದ್ದೇವೆ. ನಾವು ಕಷ್ಟದಲ್ಲಿದ್ದರೂ ನೆರೆ ರಾಷ್ಟ್ರಗಳಿಗೆ ಸಹಾಯದ ಹಸ್ತ ಚಾಚುತ್ತಿದ್ದೇವೆ. ನಾವು ನಡೆಯುವ ಮಾರ್ಗದಲ್ಲಿ ಏಳು ಬೀಳುಗಳಿದ್ದರೂ, ಆತಂಕದ ಬಿರುಗಾಳಿ ಮೊಳಗುತ್ತಿದ್ದರೂ ನಮ್ಮ ಗುರಿಯ ಬೆಳಕಿನೆಡೆಗೆ ನಮ್ಮ ಧೀರ ಪಯಣ ಸಾಗುತ್ತಿದೆ. ನಾವು ಎಲ್ಲೇ ಇರಲಿ ನಾವೆಲ್ಲರೂ ಒಂದು, ನಾವು ಭಾರತೀಯರು ಎಂಬ ದೇಶಾಭಿಮಾನ ನಮ್ಮಲ್ಲಿದೆ ಎಂದು ಕವಿಗಳು ಇಲ್ಲಿ ವರ್ಣಿಸುತ್ತಿದ್ದಾರೆ. ಪ್ರಶ್ನೆ ನಂಬರ್ 8, ಕೆಳಗಿನ ಪ್ರಶ್ನೆಯಲ್ಲಿ ಯಾವುದಾದರೂ ಒಂದಕ್ಕೆ 6 ಅಥವಾ 7 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಲ್ಲಿ ನಾವು ಯಾವುದಾದರೂ ಒಂದು ಪ್ರಶ್ನೆಗೆ 7ರಿಂದ 6 ವಾಕ್ಯಗಳಲ್ಲಿ ಉತ್ತರ ಬರೆಯಬೇಕು. ಇಲ್ಲಿ ಈ ಒಂದು ಪ್ರಶ್ನೆಗೆ 3 ಅಂಕಗಳನ್ನು ಕೊಡಲಾಗುವುದು. ಒಟ್ಟು ಅಂಕಗಳು 3. ಇಲ್ಲಿ ಕೊಟ್ಟಿರುವಂತಹ 2 ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೆದಿದ್ದೇವೆ. ಮೊದಲನೇ ಪ್ರಶ್ನೆ, ಬೇಹಿನವರನ್ನು ಕಳುಹಿಸುವ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯವೇನು? ಈಗ ಉತ್ತರ ನೋಡೋಣ. ರಾಜನು ರಾಹುಲನನ್ನು ಕುರಿತು ಮೊದಲು ಬೇಹಿನವರು ಹೋಗಿ ನಿನ್ನ ತಂದೆಯನ್ನು ಕಂಡು ಅವನಿಷ್ಟವನ್ನು ತಿಳಿದು ಬರಲಿ ಎಂದು ಹೇಳುತ್ತಾನೆ. ಆಗ ರಾಹುಲನು, ಬೇಹಿನವರು ಹೋಗಿ ಬಂದ ನಂತರ ನಾನು ನನ್ನ ತಂದೆಯೆಡೆಗೇಕೆ ಹೋಗಬೇಕು? ನಾನೊಲ್ಲೆ, ನಾನೀಗಲೇ ಹೋಗಬೇಕು. ನೀವು ನನ್ನ ತಂದೆಯನ್ನು ನೋಡುವಿರಿ, ಆದ್ದರಿಂದ ನಿಮಗೆ ಅವರನ್ನು ನೋಡಬೇಕೆಂಬ ಆಸೆ ಅಷ್ಟು ಬಲವಾಗಿಲ್ಲ. ಆದರೆ ನಾನು ಹುಟ್ಟಿದಾಗಿನಿಂದಲೂ ಅವರನ್ನು ನೋಡಿಯೇ ಇಲ್ಲ. ಅವರನ್ನು ನೋಡಲು ಇನ್ನೆಷ್ಟು ದಿನ ಕಾಯಬೇಕು? ತಂದೆಯನ್ನು ನೋಡಬೇಕೆಂದು, ಅವನೊಡನಿದ್ದು ಮಾತನಾಡಬೇಕೆಂದು ನನಗೆ ಬಹಳ ಆಸೆಯಿದೆ. ನೀವು ಭಯಪಡುವುದು ಬೇಡ, ನಾನು ಹೋಗಿ ತಂದೆಯನ್ನು ಕರೆದುಕೊಂಡು ಮತ್ತೆ ಬರುವೆನು ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾನೆ. ಇದು ಮೊದಲನೇ ಪ್ರಶ್ನೆಯ ಉತ್ತರ. ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ ಇಲ್ಲಿ ರಾಜನು ಯಶೋಧರೆಯ ವಿಧಿಯ ಬಗ್ಗೆ ಏನೆಂದು ಹೇಳಿದನು ಎಂದು ಕೊಟ್ಟಿದ್ದಾರೆ. ಉತ್ತರ, ಯಶೋಧರೆಯ ವಿಧಿಯ ಬಗ್ಗೆ ರಾಜನು, ನಿನ್ನ ವಿಧಿ ಕೆಟ್ಟದ್ದು ಎಂದು ಎಣಿಸದಿರು. ನಿನ್ನ ಅರಸನು ಈಗ ಲೋಕಕ್ಕೆ ಪೂಜ್ಯನು ಎನಿಸಿರುವನು. ರಾಜ್ಯವನ್ನು ಆಳುವ ಕಿರಿಯ ಹಿರಿಮೆಯನ್ನು ತೊರೆದು ಜಗದ ಜೀವಗಳನ್ನು ಉದ್ಧರಿಸುವ ಹಿರಿಯ ಹಿರಿಮೆಯನ್ನು ತನ್ನದಾಗಿಸಿಕೊಂಡಿರುವವನು. ರಾಜಾದಿರಾಜರುಗಳಿಂದ ಓಲೈಸಿಕೊಳ್ಳುತ್ತಾ ಚಕ್ರಾಧಿಪತಿಯಂತೆ ನಿಂತಿರುವನು. ಏಕೆ ಚಿಂತಿಸುವೆ? ನಿನ್ನ 10 ವರ್ಷದ ತಪದ ಮಹಿಮೆಯಿಂದ ಬೆಳೆದು ನಿಂತ ಮಗನು ನಿನ್ನ ಪತಿಯನ್ನು ಕರೆತರಲು ಹೊರಟು ನಿಂತಿರುವನು. ವಿಧಿಬದ್ಧವಾಗಿ ನಡೆಯುವ ಹವನದಲ್ಲಿ ಉದ್ಗಾತ್ರಗಳು ಸ್ವರ ಹಿಡಿದು ಸೊಗಸಾಗಿ ನುಡಿದು ಶಕ್ತಿಯ ಮಂತ್ರವು ದೇವರನ್ನು ಕರೆತರುವಂತೆ ನಿನ್ನ ಮಗನು ಅವನನ್ನು ತಂದೆಯನ್ನು ಖಂಡಿತ ಕರೆದುಕೊಂಡು ಬರುವನು ಎಂದು ಹೇಳುತ್ತಾನೆ. ಇದು ರಾಜನು ಯಶೋಧರೆಯ ವಿಧಿಯ ಬಗ್ಗೆ ಹೇಳುವ ಮಾತಾಗಿದೆ. ಈಗ 9ನೇ ಪ್ರಶ್ನೆ, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಉತ್ತರವನ್ನು ಬರೆಯಿರಿ. ಇಲ್ಲೂ ಕೂಡ 2 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈ 2 ಪ್ರಶ್ನೆಗಳಲ್ಲಿ ನೀವು ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರಿಸಬೇಕು. ಇಲ್ಲಿ ಆ ಒಂದು ಪ್ರಶ್ನೆಗೆ 4 ಅಂಕಗಳನ್ನು ಕೊಡಲಾಗುವುದು. ಮೊದಲನೆಯದಾಗಿ, ನಿಮ್ಮ ಶಾಲೆಯಲ್ಲಿ ನಡೆಯುವ ಕಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಕೋರಿ ತಂದೆಗೆ ಪತ್ರ ಬರೆಯಿರಿ. ಇಲ್ಲಿ ತಂದೆಗೆ ನೀವು ಪತ್ರವನ್ನು ಬರೆಯಬೇಕು. ಪತ್ರವನ್ನು ಬರೆಯುವಾಗ ಪತ್ರದ ಪ್ರಾರಂಭದ ಒಕ್ಕಣಿಕೆ ಅಂದರೆ ಇಲ್ಲಿ ಇಂದ ಗೆ ಈ ರೀತಿಯ ಒಕ್ಕಣಿಕೆಯನ್ನು ಬರೆಯುವುದಕ್ಕೆ 1 ಅಂಕಗಳನ್ನು ಕೊಡಲಾಗುವುದು. ಪತ್ರದ ಒಡಲು, ಪತ್ರದ ಒಡಲು ಎಂದರೆ ನೀವು ಬರೆಯುವಂತಹ ವಿಷಯಕ್ಕೆ ಇಲ್ಲಿ 1 ಅಂಕಗಳನ್ನು ಕೊಡಲಾಗುವುದು. ಪತ್ರದ ಮುಕ್ತಾಯದ ಒಕ್ಕಣಿಕೆ, ಇಲ್ಲಿ ಪತ್ರವನ್ನು ಮುಕ್ತಾಯಗೊಳಿಸುವ ಹಂತಕ್ಕೆ 1 ಅಂಕ ಮತ್ತು ಭಾಷಾ ಶೈಲಿ, ನೀವು ಬರೆದಿರುವಂತಹ ಭಾಷಾ ಶೈಲಿಗೆ 1 ಅಂಕ. ಈ ಎಲ್ಲ ಅಂಕಗಳನ್ನು ಕೂಡಿಸಿ ಒಟ್ಟು 4 ಅಂಕಗಳನ್ನು ಕೊಡಲಾಗುತ್ತದೆ. ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಕೊಟ್ಟಿರುವ ಯಾವುದಾದರೂ ಒಂದು ವಿಷಯವನ್ನು ಕುರಿತು 10 ವಾಕ್ಯಗಳಿಗೆ ಮೀರದಂತೆ ಪ್ರಬಂಧ ಬರೆಯಿರಿ. ಇಲ್ಲಿ 2 ಪ್ರಬಂಧಗಳನ್ನು ಬರೆಯಲು ಹೇಳಿದ್ದಾರೆ. ಮೊದಲನೆಯದಾಗಿ ರಾಷ್ಟ್ರೀಯ ಹಬ್ಬಗಳ ಮಹತ್ವ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಈ 2 ಪ್ರಬಂಧಗಳಲ್ಲಿ ನೀವು ಯಾವುದಾದರೂ ಒಂದು ಪ್ರಬಂಧವನ್ನು ಬರೆಯಬೇಕು. ಇಲ್ಲಿ ಮೊದಲನೆಯದಾಗಿ ಪ್ರಬಂಧದಲ್ಲಿ ಪೀಠಿಕೆ ಬರೆಯುವುದಕ್ಕೆ 1 ಅಂಕಗಳನ್ನು, ವಿಷಯದ ಬೆಳವಣಿಗೆಗೆ 1 ಅಂಕ, ಪ್ರಬಂಧವನ್ನು ಮುಕ್ತಾಯಗೊಳಿಸುವುದರಲ್ಲಿ 1 ಅಂಕ, ನೀವು ಬರೆದಿರುವಂತಹ ಭಾಷಾ ಶೈಲಿಗೆ 1 ಅಂಕಗಳನ್ನು ಕೊಡಲಾಗುತ್ತದೆ. ಇಲ್ಲೂ ಕೂಡ ಒಟ್ಟು 4 ಅಂಕಗಳು. ಇಲ್ಲಿ ನೀವು ಪತ್ರವನ್ನು ಬರೆಯುವುದು ಅಥವಾ ಇಲ್ಲಿ ಪ್ರಬಂಧವನ್ನು ಬರೆಯುವುದು, ಇವೆರಡರಲ್ಲಿ ಯಾವುದಾದರೂ ಒಂದು ಪ್ರಶ್ನೆಯನ್ನು ಉತ್ತರಿಸಿದರೆ ಸಾಕು. ಇಲ್ಲಿ ಪತ್ರವನ್ನು ಬರೆಯುವುದು ಮತ್ತು ಪ್ರಬಂಧ ಬರೆಯುವುದನ್ನು ಸರಿಯಾಗಿ ರೂಢಿಸಿಕೊಳ್ಳಿ. ಈ ವಿಡಿಯೋದಲ್ಲಿ ನಾವು 8ನೇ ತರಗತಿ ಕನ್ನಡ ವಿಷಯದ 2025-26ನೇ ಸಾಲಿನ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪ್ರಶ್ನೆ ಪತ್ರಿಕೆಗಳಿಗಾಗಿ Anu Educational Channelನ ಪ್ಲೇಲಿಸ್ಟ್ 8ನೇ ತರಗತಿ ಗಣಿತ ಭಾಗ 1 ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.